ಎಸ್, Congress ನ ಹಿರಿಯ ನಾಯಕರು, ಹಿರಿಯ ಶಾಸಕರು ಒಂದು ಕಡೆ ಗಮನಿಸ್ತಾ ಹೋದ್ರೆ ಇವರ ಇತಿಹಾಸ, ಇವರು ಕಟ್ಟಿದಂಥ ಸಾಮ್ರಾಜ್ಯ ಈಗ ನೆನೆದು ಸಾಕಷ್ಟು ಅಭಿಮಾನಿಗಳಾಗಿರ್ಬೋದು, Congress ನ ಸಾಕಷ್ಟು ಹಿರಿಯ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಸೊ ಈಗಾಗಲೇ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇಡೀ ದಾವಣಗೆರೆಯಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಶಾಮನೂರು ಅವರನ್ನ ನೆನೆಸ್ಕೊಂಡು ಕಣ್ಣೀರು ಹಾಕುವಂಥದ್ದು ಅಭಿಮಾನಿಗಳು, ಅದ್ರ ಜೊತೆಗೆ ಅವರ ಸಾಮ್ರಾಜ್ಯ ನೋಡ್ತಾ ಹೋದ್ರೆ ಬಹಳ ಅದ್ಭುತವಾದಂಥ ಸಾಮ್ರಾಜ್ಯವನ್ನ ಕಟ್ಟುವ ಮೂಲಕ ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಈಗಾಗಲೇ ಗಮನಿಸ್ತಾ ಹೋದ್ರೆ Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ಕಡೆ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೋಸ್ಕರ ಒಂದಿಷ್ಟು ಬ್ರೇಕಿಂಗ್ ಇದೆ, ಗಮನಿಸ್ತಾ ಹೋಗೋಣ. Congress ನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪ ನಿಧನ. Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ವಿಧಿವಶ. ಕಳೆದ ಒಂದು ತಿಂಗಳಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಚಿಕಿತ್ಸೆ ಫಲಿಸದ ಆಸ್ಪತ್ರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಕೊನೆ ಉಸಿರನ್ನ ಎಳೆದಿದ್ದಾರೆ. ಆರು ಬಾರಿ Congress ಶಾಸಕರಾಗಿದ್ದಂತಹ ಶಾಮನೂರು ಶಿವಶಂಕರಪ್ಪನವರು ಶಾಮನೂರು ಶಿವಶಂಕರಪ್ಪರವರು ಒಂದ್ ಕಡೆ ಸುಮ ಸರಿಸುಮಾರು ತೊಂಬತ್ನಾಲ್ಕು ವರ್ಷ ವಯಸ್ಸರಿ ನೋಡಿ. ಸಾವಿರದ ಒಂಬೈನೂರ ಮೂವತ್ತೊಂದು ಜೂನ್ ಹದಿನಾರರಂದು ದಾವಣಗೆರೆಯಲ್ಲಿ ಜನಿಸಿದಂಥ, ಬಡ ಕುಟುಂಬದಲ್ಲಿ ಜನಿಸಿದಂಥ ಶಾಮನೂರು ಶಿವಶಂಕರಪ್ಪ ಅವರು ಒಂದು ಕಡೆ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ, ಇಡೀ ಅಭಿಮಾನಿಗಳ ಬಳಗ ಆಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಸಾಕಷ್ಟು ಜನ ಇದೀಗ ಸಂತಾಪವನ್ನ ಸೂಚಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಲಿಟ್ರಲಿ ಬೆಣ್ಣೆ ನಗರಿಯಲ್ಲಿ ಈಗ ವಾತಾವರಣ ಹೇಗಿದೆ ಅಂತಂದರೆ ಕಲ್ಲು ಬಿದ್ದ ಜೇನುಗೂಡಿನಂತೆ ದಾವಣಗೆರೆ ಮತ್ತು ಇನ್ನಿತರ ಸುತ್ತಮುತ್ತಲಿನ ಪ್ರಾಂತಗಳಾಗಿದೆ. ಯಾಕೆ ಅಂತಂದರೆ ಆ ಭಾಗದ ಹಿರಿಯ ನಾಯಕರು, ಮುತ್ಸದ್ದಿ ನಾಯಕರಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ಅವರು ಕೊನೆ ಉಸಿರನ್ನು ಎಳೆದಿದ್ದಾರೆ. Congress ಪಕ್ಷದ ಹಿರಿಯ ನಾಯಕರು ಶಾಮನೂರು ಶಿವಶಂಕರಪ್ಪ ಅವರು. ಶಾಮನೂರು ಶಿವಶಂಕರಪ್ಪ ಅವರ ಅಗಲಿಕೆ ಅನೇಕ ಜನ Congress ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ಇನ್ನಿತರ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಲ್ಲಿ, ಅಲ್ಲಿನ ಅಭಿಮಾನಿಗಳಲ್ಲಿ, ಅಲ್ಲಿನ ನಿವಾಸಿಗಳಲ್ಲಿ, ಕುಟುಂಬಸ್ಥರಲ್ಲಿ ತೀವ್ರವಾದಂತಹ ದುಃಖವನ್ನು ಉಂಟು ಮಾಡಿದೆ. Congress ನ ಹಿರಿಯ ನಾಯಕರಾಗಿರ್ತಕ್ಕಂತಹ ಶಾಮನೂರು ಶಿವಶಂಕರಪ್ಪ ಅವರಿಗೆ ತೊಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಶಾಮನೂರು ಅವರು ವಿಧಿವಶವನ್ನು ಆಗಿ ಹೊಂದಿದ್ದಾರೆ. ಕಳೆದ ಒಂದು ತಿಂಗಳಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು ಶಾಮನೂರು ಶಿವಶಂಕರಪ್ಪ ಅವರು. ಚಿಕಿತ್ಸೆ ಫಲಕಾರಿ ಆಗದೆ ನಿನ್ನೆ ತಮ್ಮ ಕೊನೆ ಉಸಿರನ್ನು ಬಿಟ್ಟಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರು Congress ಪಕ್ಷದ ಹಿರಿಯ ನಾಯಕರಾಗಿದ್ದು ಸತತ ಆರು ಬಾರಿ ಶಾಸಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ದಾವಣಗೆರೆ ವಿಧಾನಸಭಾ ಕ್ಷೇತ್ರಕ್ಕೆ.
ಹೌದು
ಹತ್ತೊಂಬತ್ತು ನೂರ ಮೂವತ್ತೊಂದು ಜೂನ್ ಹದಿನಾರರಂದು ದಾವಣಗೆರೆಯಲ್ಲಿಯೇ ಜನಿಸಿದರು ಶಾಮನೂರು ಶಿವಶಂಕರಪ್ಪ ಅವರು. ಬಹಳ ಅದ್ಭುತವಾದಂತಹ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಹತ್ರತ್ರ ಮೂವತ್ತೈದರಿಂದ ಮೂವತ್ತೇಳು ವರ್ಷಗಳ ರಾಜಕೀಯ ಜೀವನದ ಅನುಭವ ಅಂತಕ್ಕಂಥದ್ದಿದೆ.
ಹೌದು
ಆದರೆ ಸುಮಾರು ದಿನಗಳಿಂದಲೂ ಕೂಡ, ಅಷ್ಟು ವಯಸ್ಸಾದರೂ ಕೂಡ ಇವತ್ತು ರಾಜಕೀಯದ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ರು. ಪಾಲಿಟಿಕ್ಸ್ನಲ್ಲಿ ಬಹಳ ಹೈಪರ್ ಆಕ್ಟಿವ್ ಆಗಿದ್ದರು.
ಎಸ್
ಆದರೆ ಶಾಮನೂರು ಶಿವ ಹೌದು, ಖಂಡಿತ ಖಂಡಿತ ಖಂಡಿತ.
ಸಾಕಷ್ಟು ಜನರಿಗೆ ಮಾರ್ಗದರ್ಶಕರಾಗಿದ್ದರು ರಾಜಕೀಯದಲ್ಲಿ. ಒಂದು ಕಡೆ ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಹಿರಿಯ ಶಾಸಕರು ಅನ್ನೋದಕ್ಕಿಂತ ಪ್ರಮುಖವಾಗಿ ಸೊ ಈ ಹಿಂದೆ ಒಂದಿಷ್ಟು ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ.
ಹ್ಮ್
ಸೊ ಯಾಕಂದ್ರೆ ರಾಜಕೀಯ ಹಿನ್ನೆಲೆ ಅಂತ ಬಂದಾಗ ಹ್ಮ್ ಸಂಸದರಾಗಿ ಕೆಲಸ ಮಾಡಿದ್ದಾರೆ.
ಸಂಸದರಾಗಿದ್ದಾರೆ.
ಅಂದ್ರೆ ದಾವಣಗೆರೆ ದಕ್ಷಿಣ ಭಾಗದಲ್ಲಿ ಶಾಸಕರಾಗಿ ಒಂದ್ ಕಡೆ ಮಿಂಚಿದಂತ ಸಂದರ್ಭದಲ್ಲಿ ಸೊ ಯಾವಾಗ ಶಾಮನೂರು ಶಿವಶಂಕರಪ್ಪನವರು ಒಂದು ಕಡೆ ಇನ್ನಿಲ್ಲ ಅನ್ನುವಂಥ ಮಾಹಿತಿ ಬರ್ತಿದ್ದ ಹಾಗೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಕಣ್ಣೀರು ಹಾಕುವಂತ ಕೆಲಸ ಮಾಡ್ತಾರೆ ನೋಡಿ.
ಹ್ಮ್ ಹ್ಮ್
ಯಾಕಂದ್ರೆ ಆ ಆ ಬಾಂಧವ ಆ ರೀತಿಯಾಗಿತ್ತು, ಅವರ ಆ ಅತ್ಯಾಪ್ತ ಆ ರೀತಿಯಾದಂಥ ಈ ಯಾಕಂದ್ರೆ ಎಲ್ಲರ ಜೊತೆಗೂ ಕೂಡ ಹ್ಮ್
ಹೌದು. ಅಂದ್ರೆ ಇವತ್ತು Congress ಪಕ್ಷ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಪಕ್ಷದ ಯಾವುದೇ ಪ್ರಮುಖ ನಾಯಕರು ಅಂತ ಯಾರು ಇವತ್ತು ಕಳಿಸ್ಕೊಳ್ ಕರೆಸ್ಕೊಳ್ತಾರೋ ಅವರೆಲ್ಲ ಒಂದ್ ಒಂದಲ್ಲ ಒಂದು ದಿನ ಈ ಹಿಂದೆ ಶಾಮನೂರು ಶಿವಶಂಕರಪ್ಪ ಅವರ ಬಳಿ ಕೆಲ ಇನ್ಪುಟ್ಗಳನ್ನು ತೆಗೆದುಕೊಂಡವರೇ, ರಾಜಕೀಯವಾಗಿ ಅವ್ರ ಹತ್ರ ಕಲ್ತವರೇ.
ಎಲ್ಲ ಹೌದು ಹ್ಮ್ ಹೌದು, ರಾಜಕೀಯ ಬಗ್ಗೆ
ಆದ್ದರಿಂದ ಎಲ್ರಿಗೂ ಕೂಡ ಇದು ಒಂದು ಬಹಳ ದೊಡ್ಡ ಆಘಾತಕಾರಿ ಸುದ್ದಿಯಾಗಿದೆ, ದುಃಖದ ಸುದ್ದಿಯಾಗಿದೆ. ಇನ್ಫ್ಯಾಕ್ಟ್ ಸಿ ಎಂ ಸಿದ್ದರಾಮಯ್ಯನವರು ಕೂಡ ದುಃಖವನ್ನ ತೋಡ್ಕೊಳ್ತಾ ಇದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರು ಕೇವಲ ಒಂದಲ್ಲ ಎರಡಲ್ಲ ಆರು ಬಾರಿ ಶಾಸಕರಾಗೋದು ಅಂತಂದ್ರೆ ಏನ್ರಿ, ಆರು ಬಾರಿ ಶಾಸಕರು, ಒಂದು ಬಾರಿ ಸಂಸದರು ಆಗೋದು ಅಂತಂದ್ರೆ ನಾನು ಆಗಲೇ ಹೇಳಿದೆ, more than thirty five thirty seven years ಅವರು ಪಾಲಿಟಿಕ್ಸ್ನಲ್ಲಿ ಸರ್ವೀಸನ್ನು ಮಾಡಿದ್ದಾರೆ.
ಹ್ಮ್ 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 ಎಸ್ ಹ್ಮ್
ದೃಶ್ಯಾವಳಿಗಳಲ್ಲಿ ನೋಡಬಹುದು ಅವರ ಪಾರ್ಥಿವ ಶರೀರದ ದರ್ಶನಕ್ಕೆ ಬರ್ತಾ ಇರತಕ್ಕಂತಹ ಅಭಿಮಾನಿಗಳು ಯಾವ ರೀತಿಯಾದಂತಹ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅವರ ಕುಟುಂಬದ ಜೊತೆಗೆ ಆ ದುಃಖವನ್ನು ಹಂಚಿಕೊಳ್ತಾ ಇದ್ದಾರೆ. ದಾವಣಗೆರೆ ವಿಧಾನಸಭಾ ಕ್ಷೇತ್ರದ ಸಂಸದೆಯ ಮುಂದೆ, ಅಂದರೆ ಸೊಸೆಯ ಮುಂದೆ ದುಃಖವನ್ನು ಹೇಗೆ ಹಂಚಿಕೊಳ್ತಾ ಇದ್ದಾರೆ ನೋಡಿ. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದರು ಶಾಮನೂರು ಶಿವಶಂಕರಪ್ಪ ಅವರು. ಆರು ಸಲ ಶಾಸಕ ಹಾಗೂ ಒಂದು ಬಾರಿ ಸಂಸದರಾಗಿ ಶಾಮನೂರು ಶಿವಶಂಕರಪ್ಪ ಅವರು ಸೇವೆಯನ್ನು ಸಲ್ಲಿಸಿದರು. Congress ನ ಅತ್ಯಂತ ಪ್ರಭಾವಿ ನಾಯಕರಾಗಿದ್ದಂತಹ ಶಾಮನೂರು ಶಿವಶಂಕರಪ್ಪ ಕೊಡಗೈದಾನಿ ಶಿಕ್ಷಣ ಸಂಸ್ಥೆಗಳ ಒಡೆಯರಾಗಿದ್ದರು ಶಾಮನೂರು ಶಿವಶಂಕರಪ್ಪನವರು. ವೀರಶೈವ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಹಾಗೂ ಉದ್ಯಮಿಯಾಗಿದ್ರು. ಕಲ್ಲಪ್ಪ ಸಾವಿತ್ರಮ್ಮ ದಂಪತಿಯ ಹಿರಿಯ ಪುತ್ರರಾಗಿದ್ರು ಶಾಮನೂರು ಶಿವಶಂಕರಪ್ಪ ಅವರು. ಅಖಿಲ ಭಾರತ ವೀರಶೈವ ಸಮಾಜದ ಪ್ರಭಾವಿ ಅಧ್ಯಕ್ಷರು ಶಿವಶಂಕರಪ್ಪ ಅವರು.
ಹೌದು
ಒಂದಲ್ಲ ಎರಡಲ್ಲ, ಆಗ್ಲೇ ಹೇಳಿದ ಹಾಗೆ ಆರು ಸಲ ಶಿಕ್ಷ ಶಾಸಕರಾಗಿ, ಒಂದು ಸಲ ಎಂ ಪಿ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಹೌದು
Congress ಸಿನ ಅತ್ಯಂತ ಪ್ರಭಾವಿ ನಾಯಕರಾಗಿದ್ದರು. ಅದರ ಜೊತೆಗೆ ಮನೆಯ ಮುಂದೆ ಯಾರು ಕಷ್ಟ ಅಂತ ಬರ್ತಾರೆಯೋ, ಯಾರು ತಮ್ಮ ಅಳಿಲನ್ನ ತಮ್ಮ ದುಃಖವನ್ನು ಹೇಳ್ಕೊಂಡು ಬರ್ತಾರೆಯೋ ಅವರೆಲ್ಲ ಕಷ್ಟಗಳನ್ನ ದುಃಖಗಳನ್ನ ನಿವಾರಿಸುವಂತಹ ಒಂದು ಲೀಡರ್ಶಿಪ್ ಕ್ವಾಲಿಟಿ ಶಾಮನೂರು ಶಿವಶಂಕರಪ್ಪನವರಲ್ಲಿತ್ತು. ಆ ಕಾರಣಕ್ಕಾಗಿಯೇ ಅಲ್ಲಿಯ ಜನ ಅವರನ್ನ ಆರು ಬಾರಿ ಶಾಸಕರನ್ನಾಗಿ ಮಾಡಿದ್ದು, ಒಂದು ಬಾರಿ ಎಂ ಪಿಯನ್ನಾಗಿ ಮಾಡಿದ್ದು.
ಹೌದು
ಅದರೆಲ್ಲದರ ಜೊತೆಗೆ ವೀರಶೈವ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು, ವೀರಶೈವ ಲಿಂಗಾಯತ ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವರು ಶಾಮನೂರು ಶಿವಶಂಕರಪ್ಪನವರು. ಅದರ ಜೊತೆಗೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಇವತ್ತು ದಾವಣಗೆರೆಯಲ್ಲಿ ಆ ಬಾಪೂಜಿ ಇನ್ಸ್ಟಿಟ್ಯೂಷನ್ಸ್ಗಳೇನಿದೆ, ಅವುಗಳನ್ನು Engineering college ಏನಿದೆ, ಆ ಇನ್ಸ್ಟಿಟ್ಯೂಷನ್ನ ಸ್ಥಾಪಿಸಿ ಅನೇಕ ಜನರಿಗೆ ವಿದ್ಯಾದಾನ ಮಾಡಿದಂತಹ ಹಿರಿಮೆ ಗರಿಮೆಗಳು ಇವತ್ತು ನಿಧನರಾದಂತಹ ಶಾಮನೂರು ಶಿವಶಂಕರಪ್ಪನವರಿಗಿದೆ.
ಎಸ್ Engineering college.
ಕಲ್ಲಪ್ಪ ಮತ್ತು ಸಾವಿತ್ರಮ್ಮ ಎನ್ನುವಂತಹ ದಂಪತಿಗಳಿಗೆ ಹತ್ತೊಂಬತ್ತು ನೂರ ಮೂವತ್ತೊಂದು ಜೂನ್ ಹದಿನಾರರಂದು ಜನಿಸಿದಂಥವರು ಶಾಮ ಶಾಮನೂರು ಶಿವಶಂಕರಪ್ಪನವರು. ಅದು ಹಿರಿಯ ಪುತ್ರರಾಗಿ.
ಹೌದು.
ಆದರೆ ಶಾಮನೂರು ಶಿವಶಂಕರಪ್ಪ ಅವರ ಅಗಲಿಕೆ ಈಗ ತೀವ್ರ ದುಃಖವನ್ನ ರಾಜ್ಯದ ಜನರಿಗೆ, ಅಲ್ಲಿಯ ಭಾಗದ ಜನರಿಗೆ, ರಾಜಕೀಯ ಸಂಬಂಧಪಟ್ಟಂತಹ ಅನೇಕ ರಾಜಕೀಯ ಧುರೀಣರಿಗೆ ಉಂಟು ಮಾಡಿದೆ.
ಎಸ್, ದೇಶದ ಅತ್ಯಂತ ಹಿರಿಯ ಶಾಸಕರು ಹಾಗೆ Congress ನ ನಾಯಕ, ಉದ್ಯಮಿ ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾಗೆ ಸುದೀರ್ಘ ಅವಧಿಗೆ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದವರು ಶಾಮನೂರು ಶಿವಶಂಕರಪ್ಪನವರು. ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ವೀರಶೈವ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು ಹಾಗೂ ಉದ್ಯಮಿ ಕೂಡ ಆಗಿದ್ರು.
ಹೌದು
ಅಂದ್ರೆ ಕೊಡಗೈಧಾನಿ ಶಿಕ್ಷಣ ಸಂಸ್ಥೆಗಳ ಒಡೆಯರಾಗಿದ್ರು ಕೂಡ. ಯಾಕಂದ್ರೆ ಕೊಡಗೈಧಾನಿ ಅನ್ನುವಂಥದ್ದು ಸಹಜವಾಗಿ ಅದು ಬರುವಂಥದ್ದಲ್ಲ ಇಲ್ಲಿ.
ಹೌದು.
ಎಸ್, Congress ನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪ ಅವರು ನಿಧನದ ಹಿನ್ನೆಲೆಯಲ್ಲಿ ಈಗಾಗಲೇ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ವಿಧಿ ವಿಧಾನವನ್ನ ನೆರವೇರಿಸೋದಕ್ಕೆ ಕುಟುಂಬಸ್ಥರು ಕೂಡ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪತ್ನಿ ಸಮಾಧಿ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರ ನಡೆಯಲಿದೆ ಅನ್ನುವಂಥ ಮಾಹಿತಿ ಕೂಡ ಈಗಾಗಲೇ ಕುಟುಂಬವನ್ನು ಕೊಟ್ಟಿರುವಂಥದ್ದು. ಮೂರು ಕಡೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಈಗಾಗಲೇ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮೊದಲು ಹೈಸ್ಕೂಲು ಮೈದಾನ ಅಂತಿಮ ದರ್ಶನಕ್ಕೆ, ಹಾಗೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೈಸ್ಕೂಲು ಮಧ್ಯ ಮೈದಾನಕ್ಕೆ ಒಂದ್ ಕಡೆ ಶಿಫ್ಟ್ ಆಗ್ತಾರೆ. ಮೆರವಣಿಗೆ ಮೂಲಕ ಪಾರ್ಥಿವ ಶರೀರ ರವಾನೆ ಆಗುತ್ತೆ. ಆ, ಕಲ್ಮೇಶ್ವರ್ ಮಿಲ್ಸ್ ಬಳಿಯೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಂಜೆ ಐದು ಗಂಟೆಗೆ ಕಲ್ಮೇಶ್ವರ್ ಮಿಲ್ಸ್ನಲ್ಲಿ ಅಂತಿಮ ಸಂಸ್ಕಾರ ನಡೆಯಲಿದೆ. ನೋಡಿ, ಈಗಾಗಲೇ Congress ನ ಹಿರಿಯ ನಾಯಕರು ಶಾಮನೂರ್ ಶಿವಶಂಕರಪ್ಪನವರು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ವಿಧಿವಿಧಾನವನ್ನ ನೆರವೇರಿಸೋದಕ್ಕೆ ಕುಟುಂಬಸ್ಥರು ಕೂಡ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಸೊ ಪತ್ನಿ ಸಮಾಧಿ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬಸ್ಥರು ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಈಗ ಮೂರು ಕಡೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಅಂತಂದ್ರೆ ಪಾರ್ಥಿವ ಶರೀರಕ್ಕೆ ಈಗಾಗಲೇ ದಾವಣಗೆರೆಯಲ್ಲಿ ಇರೋದ್ರಿಂದಾಗಿ ಈಗಾಗಲೇ ಜನರು ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಆ ಬಂದು ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ.
ಮತ್ತು ಒಂದೇ ಒಂದೇ ಕಡೆ ಪಾರ್ಥಿವ ಶರೀರದ ದರ್ಶನ ಮಾಡಿದರೆ ಮತ್ತೆ ನೂಕು ನುಗ್ಗಲು ಗಲಾಟೆ ಆಗುತ್ತೆ ಅನ್ನೋ ಕಾರಣದಿಂದ ಒಂದು ದಿನದ ಅಂತ್ಯದ ವೇಳೆಗೆ ಮೂರು ವಿವಿಧ ಜಾಗಗಳಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ.
ಸಹಜವಾಗಿ ಹಾ ಸೊ ಹಾಗಾಗಿ ಹ್ಮ್ ಹ್ಮ್
ಮೊದಲನೇದಾಗಿ ಹೈಸ್ಕೂಲ್ ಮೈದಾನದಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆ, ಅದಾದ ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೈಸ್ಕೂಲ್ ಮೈದಾನಕ್ಕೆ ಶಿಫ್ಟ್ ಮಾಡ್ತಾರೆ. ಮೆರವಣಿಗೆ ಮೂಲಕ ಪಾರ್ಥಿವ ಶರೀರ ಶರೀರವನ್ನು ರವಾನೆ ಮಾಡಿ ಕಲ್ಲೇಶ್ವರ ಮಿಲ್ ಅನ್ನುವಂಥದ್ದೇನಿದೆ ಅದರ ಬಳಿಯಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡ್ತಾರೆ. ಸಂಜೆ ಐದು ಗಂಟೆಗೆ ಕಲ್ಲೇಶ್ವರ ಮಿಲ್ಲಲ್ಲಿ ಅಂತಿಮ ಸಂಸ್ಕಾರ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಈಗ ಕೇಳಿ ಬರ್ತಾ ಇದೆ. ಅವರ ಧರ್ಮಪತ್ನಿಯ ಸಮಾಧಿಯ ಪಕ್ಕದಲ್ಲಿಯೇ ಶಾಮನೂರು ಶಿವಶಂಕರಪ್ಪನವರ ಅಂತ್ಯಕ್ರಿಯೆ ಆಗುತ್ತೆ.
ಹೌದು.
ಅದು ವೀರಶೈವ ಲಿಂಗಾಯತ ಸಂಪ್ರದಾಯದ ಎಲ್ಲ ವಿಧಿವಿಧಾನಗಳಂತೆ ಅಂತಿಮ ಸಂಸ್ಕಾರವನ್ನು ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನು ಅವರ ಪುತ್ರರಾದಂತಹ ಮಲ್ಲಿಕಾರ್ಜುನ್ ಮತ್ತು ಇನ್ನಿತರೆ ಅವರ ಕುಟುಂಬಸ್ಥರು ಈಗ ಮಾಧ್ಯಮಗಳ ಮುಂದೆ ಮಾತನಾಡಿ ತಿಳಿಸಿದ್ದಾರೆ.